ನಮಸ್ಕಾರ ಸ್ನೇಹಿತರೆ, ಸ್ಪೋರ್ಟ್ಸ್ ಹಿಸ್ಟ್ರಿ ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, I P L Indo ಮತ್ತು ಪಾಕ್ ಸಂಘರ್ಷದ ಹಿನ್ನೆಲೆಯಲ್ಲಿ I P L ಎರಡ್ ಸಾವಿರದ ಇಪ್ಪತ್ತ ಐದರ ಪಂದ್ಯಗಳು ಒಂದು ವಾರ ಮುಂದೂಡಲ್ಪಟ್ಟಂತಹ ಹಿನ್ನೆಲೆಯಲ್ಲಿ ಎಲ್ಲ ತಂಡಗಳಲ್ಲೂ ಕೂಡ ಹಲವಾರು ಬದಲಾವಣೆಗಳನ್ನ ಮಾಡಲಾಗ್ತಿದೆ. ಇದೀಗ ರಾಷ್ಟ್ರೀಯ ತಂಡದ ಸೇವೆಗಾಗಿ ಹಿಂದಿರುಗುತ್ತಿರುವಂತಹ ಹಲವಾರು ಆಟಗಾರರ ಕಾರಣ ಎಲ್ಲ ತಂಡಗಳು ಅವರ ಜಾಗಕ್ಕೆ ರಿಪ್ಲೇಸ್ಮೆಂಟ್ ಪ್ಲೇಯರ್ಗಳನ್ನ ಹುಡುಕುವುದೇ ಒಂದು ದೊಡ್ಡ ತಲೆನೋವಾಗಿ ಎಲ್ಲ ತಂಡಗಳಿಗೂ ಕೂಡ ಪರಿಣಮಿಸಿದೆ. ಸ್ನೇಹಿತರೆ, ಅದೇ ರೀತಿ ಇಂಗ್ಲೆಂಡ್ನ ಜಾಕೋಬ್ ಬೆಥೆಲ್ಗೆ ಬದಲಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ನ್ಯೂಜಿಲೆಂಡ್ನ ಸ್ಫೋಟಕ ಆರಂಭಿಕ ಬ್ಯಾಟರ್ ಆದಂತಹ tim seifert ರವರನ್ನ ಬದಲಿ ಆಟಗಾರರಾಗಿ ಎರಡು ಕೋಟಿ ರೂಪಾಯಿಗಳಿಗೆ ಸೇರಿಸಿಕೊಂಡಿದೆ. ಹಾಗಿದ್ರೆ ಈ ಒಂದು ಸಿಫರ್ಟ್ ಯಾರು, ಏನಿವರ ಸಾಮರ್ಥ್ಯ, ಅದೇ ರೀತಿ ಇವರ ಸ್ಟ್ರೈಕ್ ರೇಟ್ ಹೇಗಿದೆ, ಇವರು ಯಾವ ದೇಶದವರು, ಇವೆಲ್ಲದರ ಕುರಿತು ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನೀವು ಇನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಕೂಡ ಕ್ಲಿಕ್ ಮಾಡಿ. I P L ಪಂದ್ಯಗಳು ಒಂದು ವಾರ ಮುಂದೂಡಲ್ಪಟ್ಟಂತಹ ಹಿನ್ನೆಲೆಯಲ್ಲಿ ಇದೀಗ ಹಲವಾರು ವಿದೇಶಿ ಆಟಗಾರರು ಲಭ್ಯವಿಲ್ಲದ ಕಾರಣ ಬದಲಿ ಆಟಗಾರರನ್ನ ಹುಡುಕುವುದೇ ಒಂದು ದೊಡ್ಡ ಸಾಹಸವಾಗಿ ಬಿಟ್ಟಿದೆ. ಇದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಇದೀಗ ಇಂಗ್ಲೆಂಡ್ನ ಜಾಕೋಬ್ ಬೆಥೆಲ್ ರವರ ಬದಲಿಗೆ ನ್ಯೂಜಿಲೆಂಡ್ನ ಆರಂಭಿಕ ಆಟಗಾರರಾದಂತಹ tim seifert ರವರನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಮೇ ಇಪ್ಪತ್ತ ಮೂರರಂದು ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದ ನಂತರ ಜಾಕೋಬ್ ಬೆಥೆಲ್ ರವರು ತಂಡದಿಂದ ಬಿಡುಗಡೆಯಾಗಲಿದ್ದಾರೆ. ಅವರು ಮೇ ಇಪ್ಪತ್ತೊಂಬತ್ತರಿಂದ ವೆಸ್ಟ್ ಇಂಡೀಸ್ ವಿರುದ್ಧದ ನಡೆಯುವಂತಹ ಟೆಸ್ಟ್ ಸರಣಿಗೆ ಇಂಗ್ಲೆಂಡ್ ತಂಡದ ರಾಷ್ಟ್ರೀಯ ತಂಡವನ್ನ ಸೇರಿಸಿಕೊಳ್ಳಲಿದ್ದಾರೆ. ಅದೇ ರೀತಿ RCB ತಂಡವು ಸಿಫರ್ಟ್ ರವರನ್ನ ಸೇರ್ಪಡೆಗೊಳಿಸಿರುವ ಬಗ್ಗೆ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಹೀಗೆ ಬರೆದುಕೊಂಡಿದೆ: welcome to ನಮ್ಮ R C B bomb bomb ಎಂದು. ಸ್ನೇಹಿತರೆ, ಬಾಂಬ್ ಬಾಂಬ್ ಎಂಬುದು ಸಿಫರ್ಟ್ ರವರಿಗೆ ಇರುವಂತಹ ನೆಕ್ ನೇಮ್. ಅವರು ಮಾರ್ಚ್ನಲ್ಲಿ ಪಾಕಿಸ್ತಾನದ ವಿರುದ್ಧ ನಡೆದಂತಹ ಟಿ ಟ್ವೆಂಟಿ ಪಂದ್ಯದಲ್ಲಿ ಘಾತಕ ವೇಗಿ ಶಾಹೀನ್ ಶಾ ಅಫ್ರಿದಿ ಅವರ ಒಂದೇ ಓವರ್ನಲ್ಲಿ ನಾಲ್ಕು ಸಿಕ್ಸರ್ಗಳನ್ನ ಗಳಿಸಿ ಎಲ್ಲರ ಗಮನವನ್ನ ಸೆಳೆದಿದ್ರು. ಆದ್ರಿಂದ ಈ ಒಂದು ಸಿಫರ್ಟ್ ರವರಿಗೆ ಬಾಂಬ್ ಬಾಂಬ್ ಎನ್ನುವಂತಹ ನೆಕ್ ನೇಮ್ ಅನ್ನ ಕೂಡ ಇಡಲಾಗಿದೆ.
ಹಾಗಿದ್ರೆ ಈ ಒಂದು ಸಿಫರ್ಟ್ ರವರು ಯಾರು ಅನ್ನೋದನ್ನ ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿಲ್ಲ ಅಂದ್ರೆ ಬನ್ನಿ ಈಗ ತಿಳಿದುಕೊಳ್ತೇನೆ. ಸ್ನೇಹಿತರೆ, ಸಿಫರ್ಟ್ ನ್ಯೂಜಿಲೆಂಡ್ ತಂಡದ T twenty specialist batter. Brendon McCullum ಅವರನ್ನೇ ಆದರ್ಶವಾಗಿ ಬರೆದುಕೊಂಡಿರುವಂತಹ ಇವರು ಇದೀಗ ಮೆಕಲಮ್ ರವರ ಜೊತೆಗೆ ಹೋಲಿಸಲಾಗ್ತಾ ಇದೆ. ಮೂವತ್ತರ ಹರೆಯದ ವಿಕೆಟ್ ಕೀಪರ್ ಬ್ಯಾಟರ್ ಆಗಿರ್ತಕ್ಕಂಥ ಇವರು ಕ್ರಿಕೆಟ್ ವಲಯದಲ್ಲಿ ಬಾಂಬ್ ಬಾಂಬ್ ಎಂಬ ಅಡ್ಡ ಹೆಸರಿನಿಂದ ಕರೆಸಿಕೊಳ್ತಾ ಇದ್ದಾರೆ. ಟಿ ಟ್ವೆಂಟಿ ಸ್ಪೆಷಲಿಸ್ಟ್ ಬ್ಯಾಟರ್ ಆಗಿರುವಂತಹ ಇವರು ನ್ಯೂಜಿಲೆಂಡ್ನ mister three sixty degree batter ಎಂದ ಪ್ರಸಿದ್ಧರಾಗಿದ್ದಾರೆ. ರಿವರ್ಸ್ ಸ್ವೀಪ್, ಸ್ವಿಚ್ ಸ್ವೀಟ್ ರವರಿಗೆ ಇವರು ಎತ್ತಿದ ಕೈಯಾಗಿ ಪರಿಣಮಿಸಿದ್ದಾರೆ. ಈವರೆಗೆ ಆಡಿರುವಂತಹ ಅರವತ್ತಾರು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಪಂದ್ಯಗಳಲ್ಲಿ ನೂರ ನಲವತ್ತೆರಡು ಪಾಯಿಂಟ್ ಎಂಟು ಐದು ಸ್ಟ್ರೈಕ್ ರೇಟ್ನಲ್ಲಿ ಒಂದು ಸಾವಿರದ ಐದು ನೂರ ನಲವತ್ತು ರನ್ಗಳನ್ನು ಕಲೆ ಹಾಕಿದ್ದ. ಇದರಲ್ಲಿ ಹತ್ತು ಅರ್ಧಶತಕಗಳಿದ್ದು ತೊಂಬತ್ತ ಏಳು ರನ್ ಇವರ ಗರಿಷ್ಠ ಸ್ಕೋರ್ ಆಗಿದೆ. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವೆಲ್ಲಿಂಗ್ಟನ್ನಲ್ಲಿ ನಡೆದಂತಹ ಟಿ ಟ್ವೆಂಟಿ ಪಂದ್ಯದಲ್ಲಿ ಇವರು ಭಾರತದ ವಿರುದ್ಧ ನಲವತ್ತ ಮೂರು ಎಸೆತಗಳಲ್ಲಿ ಎಂಬತ್ತ ನಾಲ್ಕು ರನ್ಗಳನ್ನು ಸಿಡಿಸಿದ್ರು. ಇದೀಗ RCB ತಂಡದ ಪ್ಲೇ ಆಫ್ ಪಂದ್ಯಗಳ ವೇಳೆ ಇವರು ಲಭ್ಯವಾಗಲಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಸ್ನೇಹಿತರೆ, ಸಿಫರ್ಟ್ ರವರು ಒಬ್ಬ ಉತ್ತಮವಾದ ಆರಂಭಿಕ ಬ್ಯಾಟ ಆಟಗಾರ. ಆದರೆ ಇವರಿಗೆ ಈ ಒಂದು RCB ತಂಡದಲ್ಲಿ ಚಾನ್ಸ್ ಸಿಗುತ್ತಾ ಅಂತಾನೆ ಕಾದು ನೋಡಬೇಕಿದೆ. ಸ್ನೇಹಿತರೆ, RCB ತಂಡದಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಆರಂಭಿಕ ಆಟಗಾರರಾಗಿದ್ದಾರೆ. ರಜತ್ ಪಟಿದಾರ್ ಮತ್ತು ಜಿತೇಶ್ ಶರ್ಮಾರವರು ಕ್ರಮವಾಗಿ ಮೂರು ಮತ್ತು ನಾಲ್ಕನೇ ಕ್ರಮಾಂಕದಲ್ಲಿ ಕ್ರೀಸಿಗಿಳಿದ್ರೆ ಟಿಮ್ ಡೇವಿಡ್ ಮತ್ತು ರೋಮಿಯೋ ಶೆಫರ್ಡ್ ಫಿನಿಶರ್ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. RCB ತಂಡದ ಬ್ಯಾಟಿಂಗ್ ವಿಭಾಗವು ಬಲಿಷ್ಠವಾಗಿರುವುದರಿಂದ ಸಿಫರ್ಟ್ ಆಡುವ ಹನ್ನೊಂದರ ಬಳಗದಲ್ಲಿ ಸ್ಥಾನ ಪಡೆಯುವುದು ಕಷ್ಟವಾಗಬಹುದು ಅಂತಾನೆ ಹೇಳ್ಬೋದು. ಒಂದು ವೇಳೆ ಆಯ್ಕೆಯಾದರೆ ಯಾವ ಕ್ರಮಾಂಕದಲ್ಲಿ ಇವರನ್ನು ಆಡಿಸ್ತಾರೆ ಎಂಬುದನ್ನ ತಪ್ಪದೆ ನೀವು ಕಮೆಂಟ್ ಮಾಡಿ. ಸ್ನೇಹಿತರೆ, ಜಾಕೋಬ್ ಬೆಥೆಲ್ ರವರ ಭಾಗದಲ್ಲಿ ಒಂದು tim seifert ರವರು ನಮ್ಮ ಟೀಮ್ಗೆ ಆಗಮಿಸಿದ್ದು ನಿಮಗೆ ಏನೆನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಕ್ರಿಕೆಟಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.